ಕರಾವಳಿದ ಮೀನುಗಾರರು ತೋಜಂದೆ ಆದ ಈತ ಸಮಸ್ಯೆಡುಪ್ಪುನಗ ಆಪರೇಷನ್ ಕಮಲುಡು ತೋಜಂದೆ ಆಯ್ನ ಕರಾವಳಿದ ಜನಪ್ರತಿನಿಧಿಲೇನು ನಾಡದು ಕೊರ್ಲೇಂದ ಪನ್ಪನ ಪ್ರತಿಭಟನೆ ಗುರುವಾರ ಕುಡ್ಲದ ಜಿಲ್ಲಾಧಿಕಾರಿ ಆಫೀಸ್ ಗೇಡಿದ ಎದುರು ನಡೆತಂಡ. ಡಿವೈಎಫ್ಐ ಪ್ರತಿಭಟನೆ ಅಟ್ಟಣೆ ಮಲ್ತದಿತ್ತರು. ಡಿವೈಎಫ್ಐ the ನಿಲೆಟ್ ಗುರುವಾರ ಬಯ್ಯಗ್ ಕುಡ್ಲಡು ಜಿಲ್ಲಾಧಿಕಾರಿ ಆಫೀಸ್ ಗೇಟ್ದ ಎದುರು ತೋಜಂದೆ ಆಯ್ನ ಕರಾವಳಿ ಶಾಸಕರನ್ನು ನಾಡದು ಕೊರ್ಲೆ ಪನ್ಪನ ಪ್ರತಿಭಟನೆ ನಡೆತಂಡ.
ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್. ಆದರ್ಶ ರಾಜ್ಯದ ಕನಸನ್ನು ಬಿತ್ತಿ, ಆದರ್ಶ ರಾಜ್ಯದ ಕನಸನ್ನು ಬಿತ್ತಿ.
ಡಿವೈಎಫ್ಐ ಜಿಲ್ಲಾ ಗುರ್ಕಾರ್ಯರು ಬಿಕೆ ಇಮ್ತಿಹಾಸ್ ಪ್ರತಿಭಟನಾ ಸಭೆಟು ಪಾತಿರ್ದು ಮೀನು ಪತ್ತೆರೆ ಪೋಯಿನ ಓಡಾ ಬೊಕ್ಕ ಏಳು ಜನ ತೋಜಂದೆ ಆದ್ ತಿಂಗುಲು ಕರಿದು ಭಾರೀ ಕಷ್ಟದ ಸ್ಥಿತಿಟ್ ಇತದು ಮುಲ್ತ ಜನ ಮೀನುಗಾರರನ್ನು ನಾಡ್ದು ಕೊರ್ಲೆಂದು ಪಕ್ಷಭೇದ ಮದತದು ಜನಪ್ರತಿನಿಧಿಲೆಗ್ ಒತ್ತಾಯ ಮಲ್ತಂದುಲ್ಲೆರ. ಆಂಡ ಒಂದು ಒವ್ಲಾ ಎಂಕ್ಲೆಗ್ ಗೊತ್ತಿಜ್ಜಿಂದು ಆಪರೇಷನ್ ಕಮಲ ಅಂದು ತೋಜಂದೆ ಆಯ್ನ ಕರಾವಳಿದ ಶಾಸಕರನ್ನು ನಾಡ್ದು ಕೊರ್ಲೆಂದು ನಮ್ಮ ಒತ್ತಾಯ ಮಲ್ಪೊಡಾದ ಬೈದಂಡ. ರಾಜಕೀಯ ವ್ಯವಸ್ಥೆಯನ್ನು ಈ ಶಾಸಕರು ಈತ ಕೀಳು ಮಟ್ಟಗೂ ಕನತಿನ ಗುರ್ತು ಉಂದು ಪಂಡದು ಆರು ಪಂಡಿರ.
ಅಚ್ಚೇ ದಿನ ಆನೆ ವಾಲಾ ಅಂತ ಹೇಳಿದರು. ಇವರಿಗೆ ಬಂದಿರೋದು ಅಚ್ಚೇ ದಿನ ಈ ಮೋಜು ಮಸ್ತಿ ಮಾಡೋದಕ್ಕೆ. ಇವರಿಗೆ ಬಂದಿರುವ ಒಳ್ಳೆಯ ದಿನಗಳು ಇವರು ನಮ್ಮ ಜಿಲ್ಲೆಯನ್ನು ಬಿಟ್ಟು, ನಮ್ಮ ರಾಜ್ಯವನ್ನು ಬಿಟ್ಟು ಹೊರ ರಾಜ್ಯಗಳಲ್ಲಿ ವಿಹರಿಸುವುದಕ್ಕೆ. ಇಂತಹ ಒಂದು ಕೀಳು ಮಟ್ಟದ ರಾಜಕೀಯವನ್ನು ಮಾಡಿ ಪ್ರಜಾಪ್ರಭುತ್ವದ ಸ್ತಂಭಗಳನ್ನು ಉದುರಿಸಿ ಇಡೀ ದೇಶದಲ್ಲೇ ಒಂದು ಅತ್ಯಂತ ಕೆಟ್ಟ ಸಂಪ್ರದಾಯ ಹಾಕುವಂಥ ಈ ನೀತಿಗೆಟ್ಟ ರಾಜಕಾರಣವನ್ನು, ಭಾರತೀಯ ಜನತಾ ಪಕ್ಷದ ನೀತಿಯನ್ನು ನಾವು ಖಂಡಿಸಬೇಕು. ಅದಕ್ಕೆ ಉಗ್ರವಾದ ಹೋರಾಟ ಮಾಡಬೇಕು. ಹಿಂದೆ ಕೂಡ ಆಪರೇಷನ್ ಕಮಲ ಮಾಡಿದರು, ಈಗ ಮತ್ತೆ ಮಾಡೋದಕ್ಕೆ ಹೊರಟಿದ್ದಾರೆ. ಇದರ ಮೂಲಕ ಪ್ರಜಾಪ್ರಭುತ್ವದಲ್ಲಿ ತಮಗೆ ನಂಬಿಕೆ ಇಲ್ಲ ಅನ್ನುವಂಥ ವಿಚಾರವನ್ನು ಅವರು ಪ್ರತಿಪಾದಿಸಿದ್ದಾರೆ. ಇವೆಲ್ಲದರ ವಿರುದ್ಧ ನಾವು ಧ್ವನಿ ಎತ್ತಿರುವುದು ಅತ್ಯಂತ ಸಮಂಜಸ.
ಜೆಡಿಎಸ್ ರಾಜ್ಯ ಒತ್ತು ಗುರ್ಕಾರ್ಯರು ಎಂ ಬಿ ಸದಾಶಿವ, ಡಿವೈಎಫ್ಐ ನಾಯಕಿಯರು ಮನೋಜ್ ವಾಮಂಜೂರು, ಕಟ್ವಣ ಕಾರ್ಮಿಕರ ಸಂಘದ ಯೋಗೀಶ್ ಜಪ್ಪುಮುಗೇರು, ನವೀನ್ ಕೊಂಚಾಡಿ, ನಿತಿನ್ ಕುತ್ತರ್, ರಫೀಕ್ ಹರೇಕಳ ಪಾಲ್ದೆತ್ತೊಂಡಿರು. ಡಾಕ್ಟರ್.